ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈಗ ನಾನು ಗಣಿತದ ಹೇಳಿಕೆ ಬರೀತೇನೆ ನೋಡಿ. ಈಗ ಉದಾಹರಣೆಗೆ ಈ ಥರ ಇದೆ. ಎಷ್ಟು ಬರ್ಬೋದು ಉತ್ತರ ಹೇಳ್ತೀರಾ? ಎಷ್ಟು ಬರ್ಬೋದು? ಹಾಂ, ಗೊತ್ತಿಲ್ವಾ? ಓಕೆ, ಇದ್ರ ಉತ್ತರ ಮೂರು ಬರುತ್ತೆ ಮಕ್ಕಳೇ. ಓಕೆ, ಸೊ ಯಾವ ಮೂಲಕ್ರಿಯೆ ಮಾಡಕ್ಕೆ ಹೇಳಿದ್ದಾರೆ?
ಡಿ
ಡಿವಿಷನ್, ಭಾಗಾಕಾರ ಮಾಡೋದಕ್ಕೆ ಹೇಳಿದ್ದಾರೆ. ಎಷ್ಟರಿಂದ ಭಾಗಾಕಾರ ಮಾಡಬೇಕು?
ಐದು.
ಐದರಿಂದ ಭಾಗಿಸ್ಬೇಕಂತೆ. ಐದರಿಂದ ಭಾಗಿಸಕ್ಕೆ ನಮಗೆ ಏನು ಗೊತ್ತಿರಬೇಕು?
ಟೇಬಲ್ಸ್.
ಎಷ್ಟು ಟೇಬಲ್, ಎಷ್ಟು ಮಗ್ಗಿ ಗೊತ್ತಿರಬೇಕು?
ಫಿಫ್ಟೀನ್.
ಹಾಂ, ಎಷ್ಟದು?
ಐದು.
ಐದರಿಂದ ಭಾಗಿಸ್ತಾ ಇರೋದು ಐದರ ಮಗ್ಗಿ ಗೊತ್ತಿರಬೇಕು ಮಕ್ಕಳೇ. ಐದರದ ಟೇಬಲ್ ನಮಗೆ ಗೊತ್ತಿರಬೇಕು. ನಿಮ್ಮೆಲ್ಲರಿಗೂ ಬರುತ್ತಲ್ಲ? ಬರುತ್ತಲ್ಲ? ಎಸ್, ನಿಮ್ಮೆಲ್ಲರಿಗೂ ಬರುತ್ತೆ ಮಕ್ಕಳೇ. ಕೆಲವೊಂದು ಸಾರಿ ಏನ್ ಮಾಡ್ತಾರೆ ಅಂದ್ರೆ, ಈ ಭಾಜಕ ಏನಿದೆ, ಈ ಭಾಜಕದಲ್ಲಿ ಕೆಲವು ಸಾರಿ ಇಪ್ಪತ್ತೈದು, ಮೂವತ್ತು, ನಲವತ್ತೆರಡು ಈ ತರ ಸಂಖ್ಯೆಗಳನ್ನ ಕೊಟ್ಬಿಡ್ತಾರೆ. ಆವಾಗ ಉದಾಹರಣೆಗೆ ಡಿವೈಡೆಡ್ ಬೈ ಮೂವತ್ತು ಅಂತ ಇತ್ತು ಅಂತ ಅನ್ಕೊಳ್ಳಿ. ಆಗ ನನಗೆ ಎಷ್ಟು ಟೇಬಲ್ಸ್ ಮಗ್ಗಿ ಗೊತ್ತಿರಬೇಕಾಗುತ್ತೆ?
ತರ್ಟಿ.
ಹೌದು, ಮೂವತ್ತರ ಮಗ್ಗಿ, ಮೂವತ್ತರ ಟೇಬಲ್ಸ್ ನನಗೆ ಗೊತ್ತಿರಬೇಕಾಗತ್ತೆ. ನಿಮಗೆ ಬರುತ್ತಾ?
ಇಲ್ಲ.
ಇಲ್ಲ. ನಿಮ್ಮಲ್ಲೇ ಎಷ್ಟೋ ಸ್ನೇಹಿತರಿಗೆ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳರು ಮಗ್ಗಿ ಗೊತ್ತಿಲ್ಲದೆ ಇರೋ ಎಷ್ಟೋ ಜನ ನಿಮ್ಮ ಸ್ನೇಹಿತರಿದ್ದಾರೆ. ಹೌದಲ್ವಾ? ಹೌದಾ ಅಲ್ವೋ?
ಹೌದು.
ಹೌದು. ಹಾಗಾದ್ರೆ ಅವ್ರಿಗೆ ಇದ್ರ ಮಗ್ಗಿ ಬರಲಿಲ್ಲ ಅಂತಂದ್ಮೇಲೆ ಅವ್ರಿಗೆ ಭಾಗಾಕಾರ ಮಾಡೋಕ್ಕಾಗತ್ತಾ?
ಇಲ್ಲ.
ಭಾಗಾಕಾರ ಮಾಡೋಕ್ಕಾಗಲ್ಲ. ಹಾಗಾದ್ರೆ ಭಾಗಾಕಾರ ಮಾಡ್ದಂಗೆ ಬಿಟ್ಬಿಡೋದಾ? ಅಂಕಗಳು ಹೋಗ್ತಾವಲ್ಲ, ಹೋಗುತ್ತಾ ಇಲ್ವಾ?
ಹೋಗುತ್ತೆ.
ಹೋಗುತ್ತೆ. ಸೊ ಮಗ್ಗಿ ಗೊತ್ತಿಲ್ಲ ಅಂದ್ರೆ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಮೂವತ್ತರ ಮಗ್ಗಿ ನಂಗೆ ಗೊತ್ತಿಲ್ಲ ಅಂತಂದ್ರೆ ಭಾಗಾಕಾರ ಮಾಡೋದು ಹೇಗೆ? ಬರುತ್ತಾ?
ಇಲ್ಲ.
ನಿಮಗೆ ಬರಲ್ಲ. ಮತ್ತೆ ಏನು ಮಾಡೋದು ಮಕ್ಕಳೇ? ಬರಲಿಲ್ಲ ಅಂದರೆ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಒಂದರಿಂದ ಹತ್ತರವರೆಗೆ ಮಗ್ಗಿ ಚೆನ್ನಾಗಿ ಬಂದರೂ ಸಾಕು. ಇಂಥವು ಎಷ್ಟು ದೊಡ್ಡ ದೊಡ್ಡ ಸಂಖ್ಯೆ ಇರುವಂಥ ಭಾಗಾಕಾರ ಲೆಕ್ಕ ಹಾಕೊಳ್ಳಿ, ನಾವು ಭಾಗಾಕಾರ ಡಿವಿಷನ್ನ ಮಾಡ್ಬೋದು ಮಕ್ಕಳೇ. ಹೇಗೆ ಅಂತ ಹೇಳ್ತೀರಾ? ಸೊ ನಾವು ಅದಕ್ಕೆ ನಾವೇ ಒಂದು ಮಗ್ಗಿ ರಚನೆ ಮಾಡ್ತೇವೆ. ಮಗ್ಗಿ ಪುಸ್ತಕದ ಸಹಾಯ ಇಲ್ಲದೆ, ಮಗ್ಗಿ ಪುಸ್ತಕದ ಸಹಾಯ ಇಲ್ಲದೆ ಮಗ್ಗಿನ ರಚನೆ ಮಾಡ್ಕೋತೀವಿ. ಹೇಗೆ ನೋಡಿ, ಉದಾಹರಣೆಗೆ ನಿಮಗೆ ಗೊತ್ತಿರೋ ಹಾಗೆ ಟು ಫೋರ್ ಝಾ ಎರಡು ನಾಲ್ಕಲೇ ಎಂಟು, ಹೌದಲ್ವಾ?
ಏಟ್.
ಹಾಗೆ ಫೋರ್ ಟೂ ಝಾ ಅದು ಕೂಡ ಏಟೆ, ಹೌದಲ್ವಾ?
ಏಟ್.
ಹಾಗೆ ಟೆನ್ ಸೆವೆನ್ ಝಾ ಹೌದು, ಹತ್ತೇಳು ಎಪ್ಪತ್ತು.
ಸೆವೆಂಟಿ.
ಹಾಗೆ ಏಳು ಹತ್ತು
ಸೆವೆಂಟಿ.
ಹಾ, ಅದು ಕೂಡ ಎಪ್ಪತ್ತೆ. ಒಂದು ಸಾರಿ ನೋಡಿ, ಈ ಮೊದಲನೇ ಉದಾಹರಣೆ ಇದು, ಇದು ಎರಡನೇ ಉದಾಹರಣೆ. ಮೊದಲನೇ ಉದಾಹರಣೆ ನೋಡಿ, ಆ, ಸಂಖ್ಯೆಗಳು ಯಾರು ಚೇಂಜ್ ಆಗಿದಾವ?
ಇಲ್ಲ.
ಇಲ್ಲ. ಟೂ ಇಂಟು ಫೋರ್ನ ಫೋರ್ ಇಂಟು ಟೂ ಅಂತ ಬರ್ದಿದ್ದೀನಿ ಮಕ್ಕಳೇ. ಗುಣ್ಯ ಗುಣಕ ಆಗಿದೆ, ಗುಣಕ ಗುಣ್ಯ ಆಗಿದೆ. ಗುಣಲಬ್ಧ ಏನಾದ್ರು ಚೇಂಜ್ ಆಗಿದೆಯಾ? ಪ್ರಾಡಕ್ಟ್ ಏನಾದ್ರು ಚೇಂಜ್ ಆಗಿದೆಯಾ?
ಇಲ್ಲ.
ಇಲ್ಲ. ಹಾಗೆ ಹತ್ತೇಳು ಎಪ್ಪತ್ತು, ಏಳು ಹತ್ತು ಎಪ್ಪತ್ತು. ಗುಣ್ಯ ಗುಣಕಗಳು ನೋಡಿ, ಬೇರೆ ಸಂಖ್ಯೆನಾ ಅವೇ ಸಂಖ್ಯೆನಾ?
ಅಂಕ.
ಬೇರೆ ಸಂಖ್ಯೆನಾ ಅವೇ ಸಂಖ್ಯೆನಾ?
ಆವೇಶ.
ಅವೇ ಸಂಖ್ಯೆ. ಗುಣ್ಯದಲ್ಲಿರೋ ಹತ್ತು ಗುಣಕ ಆಗಿದೆ, ಗುಣಕದಲ್ಲಿರೋ ಏಳು ಗುಣ್ಯದಲ್ಲಿದೆ ಅಷ್ಟೇ. ಆಯ್ತಾ? ಮೈನು ಎಂಡು ಮತ್ತೆ ಇನ್ನೊಂದು ಸಬ್ಟ್ರಾಹೆಂಡ್ ಇಂಟರ್ಚೇಂಜ್ ಆಗಿದೆ ಅಷ್ಟೇ ಮಕ್ಕಳೇ.
ಸಬ್ಟ್ರಾಹೆಂಡ್.
ಆಯ್ತಾ? ಆ ಇಂಟರ್ಚೇಂಜ್ ಮಾಡಿ ಅದರ ಬದಲು ಮಾಡಿ ಗುಣಿಸಿದ್ರೆ ಗುಣಲಬ್ಧ ಏನಾದ್ರು ಚೇಂಜ್ ಆಗುತ್ತಾ?
ಇಲ್ಲ.
ಚೇಂಜ್ ಆಗೋದಿಲ್ಲ, ಅಷ್ಟೇ ಬರುತ್ತೆ. ಸೊ ಇದಕ್ಕೆ ಪರಿವರ್ತನೆಯ ನಿಯಮ, ಗುಣಾಕಾರದ ಪರಿವರ್ತನೆ ನಿಯಮ ಅಂತೀವಿ. ಯಾವುದೇ ಎರಡು ಸಂಖ್ಯೆಗಳನ್ನ ಅದಲು ಬದಲು ಮಾಡಿ ಗುಣಿಸಿದ್ರೆ ಗುಣಲಬ್ಧ ಚೇಂಜ್ ಆಗೋದಿಲ್ಲ. ಓಕೆ, ಸೊ ಹಾಗಾಗಿ ನಂಗೆ ಹತ್ತೇಳು ಹೇಳೋದು ಹೇಳಕ್ ಬರಲಿಲ್ಲ ಅಂದರೆ ಏಳು ಹತ್ತಲೇ ಹೇಳಿ, ಉತ್ತರ ತಪ್ಪಾಗುತ್ತಾ?
ಏಳು. ಏಳು. ಇಲ್ಲ.
ಇಲ್ಲ ಮಕ್ಕಳೇ. ಈಗ ಉದಾಹರಣೆಗೆ ನೋಡಿ ಬೇಕಾದ್ರೆ, ಈ ಉದಾಹರಣೆಗೆ ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮಗೇನೆ ಹದಿನಾಲ್ಕರ ಟೇಬಲ್ ಬರಲ್ಲ, ಹದಿನಾಲ್ಕರ ಮಗ್ಗಿ ಬರಲ್ಲ ಅಂತ ಅನ್ಕೊಳ್ಳಿ. ಆಯ್ತಾ? ಈಗ ನೀನು ಭಾಗಾಕಾರ ಮಾಡ್ತಾ ಇದೀಯಾ, ಭಾಗಾಕಾರ ಮಾಡೋದಕ್ಕೆ ಹದಿನಾಲ್ಕರಿಂದ ಭಾಗಿಸ್ಬೇಕಾಗಿದೆ. ಆಯ್ತಾ? ನಿಂಗೆ ಹದಿನಾಲ್ಕರ ಮಗ್ಗಿ ಬರಲ್ಲ, ಏನು ಮಾಡ್ತೀಯಾ? ಮಗ್ಗಿ ಪುಸ್ತಕದ ಮೊರೆ ಹೋಗ್ತೀಯಾ?
ಇಲ್ಲ.
ಇಲ್ಲ, ನೀವೇ ಒಂದು ಮಗ್ಗಿ ರಚನೆ ಮಾಡ್ಬೋದು. ಮಗ್ಗಿ ಪುಸ್ತಕದ ಸಹಾಯ ಇಲ್ಲದೆ ನೀನೇ ಮಗ್ಗಿ ರಚನೆ ಮಾಡ್ಕೊಂಡು ಭಾಗಾಕಾರ ಮಾಡ್ಬೋದು. ಹೇಗೆ ಅಂದರೆ, ಈಗ ಉದಾಹರಣೆಗೆ ಹದಿನಾಲ್ಕು ಒಂದ್ಲಿ ಫೋರ್ಟೀನ್ ಒನ್ಸಾ, ಫೋರ್ಟೀನ್ ಒನ್ಸಾ ನಿಂಗೆ ಗೊತ್ತಿಲ್ಲ ಅಂದರೆ ಒನ್ ಫೋರ್ಟೀನ್ ಸಾ ಕಂಡುಹಿಡಿಯು, ಒಂದು ಹದಿನಾಲ್ಕಲಿ ಕಂಡುಹಿಡಿ.
ಫೋರ್ಟೀನ್.
ನಿಮ್ಮೆಲ್ಲರೂ ಗುಣಾಕಾರ ಬರುತ್ತಲ್ಲ ಮಲ್ಟಿಪ್ಲಿಕೇಶನ್? ಎಸ್. ಸೊ ಒಂದು ಹದಿನಾಲ್ಕಲಿ ಕಂಡುಹಿಡಿಯೋದು, ಒಂದು ನಾಲ್ಕಲಿ,
ಹದಿನಾಲ್ಕು.
ಒಂದು ಫೋರ್ ಸಾ, ಒನ್ ಫೋರ್ ಸಾ, ಒಂದು ನಾಲ್ಕಲಿ ನಾಲ್ಕು, ಒಂದು ಒಂದ್ಲಿ ಒಂದು, ಹದಿನಾಲ್ಕು ಒಂದ್ಲಿ ಹದಿನಾಲ್ಕು, ಹದಿನಾಲ್ಕು ಒಂದ್ಲಿ ಹದಿನಾಲ್ಕು.
ಫೋರ್ಟೀನ್. ಫೋರ್. ಒಂದು. ಹದಿನಾಲ್ಕು.
ಓಕೆ, ಈಗ ಹದಿನಾಲ್ಕು ಎರಡ್ಲಿ ಎಷ್ಟು?
ನಾಲ್ಕು.
ಹದಿನಾಲ್ಕು ಎರಡ್ಲಿ ಟ್ವೆಂಟಿ ಫೋರ್ ಆಗುತ್ತಾ?
ಟ್ವೆಂಟಿ ಫೋರ್.
ನೋಡೋಣ. ನಿಮಗೆ ಹದಿನಾಲ್ಕು ಎರಡ್ಲಿ ಗೊತ್ತಿಲ್ಲ ಅಂದರೆ ಎರಡು ಹದಿನಾಲ್ಕಲಿ ಕಂಡುಹಿಡೀರಿ. ಆಯ್ತಾ? ಈ ಕಡೆ ಎರಡು ಹದಿನಾಲ್ಕಲಿ ಕಂಡುಹಿಡಿಯೋದಾಯ್ತು. ಗುಣಾಕಾರ ಬರುತ್ತಲ್ಲ ನೀವೆಲ್ಲರಿಗೂ? ಸೊ ಹದಿನಾಲ್ಕು ಎರಡ್ಲಿ ಗೊತ್ತಿಲ್ಲ, ಎರಡು ಹದಿನಾಲ್ಕಲಿ, ಎರಡು ನಾಲ್ಕಲಿ
ಎಂಟು.
ಹೌದು, ಟು ಫೋರ್ ಸಾ ಏಯ್ಟ್, ಎರಡು ನಾಲ್ಕು ಎಂಟು, ಎರಡೊಂದ್ಲಿ ಎರಡು.
ಎರಡು.
ಸೊ ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ನೋಡಿ, ನಿಮ್ಗೆ ಹದಿನಾಲ್ಕು ಎರಡ್ಲಿ ಹೇಳಕ್ ಬರಲಿಲ್ಲ ಅಂದರೆ ಎರಡು ಹದಿನಾಲ್ಕಲಿ ಕಂಡುಹಿಡೀರಿ, ಇಪ್ಪತ್ತೆಂಟು ಆಗುತ್ತೆ. ಹಾಗೆ ಹದಿನಾಲ್ಕು ಮೂರ್ಲಿ, ನಿಮಗೆ ಹದಿನಾಲ್ಕು ಮೂರ್ಲಿ ಗೊತ್ತಿಲ್ವಾ?
ಹ್ಞೂ.
ಮೂರು ಹದಿನಾಲ್ಕಲಿ ಕಂಡುಹಿಡೀರಿ, ಗುಣಾಕಾರ ಬರುತ್ತೆ ತಾನೆ?
ಹ್ಞೂ.
ಸೊ ಮೂರು ಹದಿನಾಲ್ಕಲಿ ಕಂಡುಹಿಡಿದ್ರಾಯ್ತು. ತ್ರೀ ಫೋರ್ ಝಾ, ಮೂರು ನಾಲ್ಕಲಿ ಟ್ವೆಲ್ವ್, ಹನ್ನೆರಡು, ಹನ್ನೆರಡಕ್ಕೆ ಎರಡು ದಶಕ ಒಂದು, ಮೂರೊಂದ್ಲಿ ಮೂರು ಒಂದು
ಟ್ವೆಲ್. ಟೂ. ಒನ್. ಮೂರು. ನಾಲ್ಕು.
ನಾಲ್ಕು, ಫೋರ್. ಎಸ್, ಹದಿನಾಲ್ಕು ಮೂರ್ಲಿ
ಹದಿನಾಲ್ಕು.
ಹೌದು, ನಿಂಗೆ ಹದಿನಾಲ್ಕು ಮೂರ್ಲಿ ಹೇಳಕ್ ಬರಲಿಲ್ಲ ಅಂದರೆ ಮೂರು ಹದಿನಾಲ್ಕಲಿ ಕಂಡುಹಿಡೀರಿ. ನಮ್ಮ ನಿಮ್ಮ ಮಿಸ್ ಹೇಳ್ಬಿಟ್ಟಿರ್ತಾರೆ ಹದಿನಾಲ್ಕು ಟೇಬಲ್ಸ್ ಬರೀರಿ, ಮಗ್ಗಿ ಬರೀರಿ ಅಂತ. ಹದಿನಾಲ್ಕು ಮಗ್ಗಿ ನಿಂಗೆ ಬರಲ್ಲ, ಮಗ್ಗಿ ಪುಸ್ತಕ ಬರಿತಾ ಗೊತ್ತಿರಲ್ಲ, ಬರಿತೀರಾ?
ಇಲ್ಲ.
ಬೇಡ, ಮಗ್ಗಿ ಪುಸ್ತಕ ಸಹಾಯ ಇಲ್ಲದೆ ಎಷ್ಟು ದೊಡ್ಡ ಸಂಖ್ಯೆ ಮಗ್ಗಿಯನ್ನಾದರೂ ನೀವು ಬರೀಬಹುದು. ಆಯಿತಾ? ಓಕೆ, ಸೊ ಹದಿನಾಲ್ಕು ಮೂರ್ಲಿ ನಲವತ್ತೆರಡು, ಫಾರ್ಟಿ ಟು. ಈಗ ಹದಿನಾಲ್ಕು ನಾಲ್ಕಲಿ, ನಿಂಗೆ ಹದಿನಾಲ್ಕು ನಾಲ್ಕಲಿ ಗೊತ್ತಿಲ್ಲ ಅಂದರೆ ನಾಲ್ಕು ಹದಿನಾಲ್ಕಲಿ ಕಂಡುಹಿಡೀರಿ. ಓಕೆ, ಫೋರ್ ಫೋರ್ ಝಾ, ನಾಲ್ಕು ನಾಲ್ಕಲಿ ಹದಿನಾರು, ಹದಿನಾರಕ್ಕೆ ಹದಿನಾರಕ್ಕೆ
ಸಿಕ್ಸ್ಟೀನ್. ಒಂದು ದಶಕ.
ಆರು, ದಶಕ ಒಂದು, ನಾಲ್ಕೊಂದ್ಲಿ ನಾಲ್ಕು ಒಂದು ಐದು, ಹದಿನಾಲ್ಕು ನಾಲ್ಕಲಿ ಐವತ್ತಾರು.
ಒಂದು. ನಾಲ್ಕು. ಐದು. ಐವತ್ತಾರು.
ಸರಿ ಇದೆಯಲ್ಲ? ಹಾ, ನಿಂಗೆ ಹದಿನಾಲ್ಕು ನಾಲ್ಕಲಿ ಹೇಳೋದು ಬರೋದು, ನಾಲ್ಕು ಹದಿನಾಲ್ಕಲಿ ಕಂಡುಹಿಡಿದ್ರಾಯ್ತು. ಹಾಗೆ ಹದಿನಾಲ್ಕು ಐದ್ಲಿ, ಹದಿನಾಲ್ಕು ಐದ್ಲಿ ಗೊತ್ತಿಲ್ಲ ಅಂದ್ರೆ ಐದು ಹದಿನಾಲ್ಕಲಿ ಕಂಡುಹಿಡೀರಿ. ಐದು ನಾಲ್ಕಲಿ ಇಪ್ಪತ್ತಕ್ಕೆ ಸೊನ್ನೆ, ದಶಕ ಎರಡು, ಐದೊಂದ್ಲಿ ಐದು ಎರಡು ಎಷ್ಟು?
ಟ್ವೆಂಟಿ. ಸೊನ್ನೆ. ಎರಡು. ಐದು. ಆರು ಏಳು.
ಏಳು. ಹದಿನಾಲ್ಕು ಐದ್ಲಿ ಎಪ್ಪತ್ತು.
ಸೆವೆಂಟಿ.
ನೋಡಿ, ನಿಂಗೆ ಹದಿನಾಲ್ಕು ಐದ್ಲಿ ಗೊತ್ತಿಲ್ಲ, ಐದು ಹದಿನಾಲ್ಕಲಿ. ಓಕೆ, ನಿಮ್ಮ ಅಗ್ಗಿ ಪುಸ್ತಕ ನೋಡ್ತಾ ಬರೀತಾ ಕೂರಕ್ಕೆ ಹೋಗ್ಬೇಡಿ ಮಕ್ಕಳ. ಈ ಥರ ಮಾಡಿ, ನಿಮ್ಗೆ ಚೆನ್ನಾಗಿ ಅಭ್ಯಾಸ ಆಗುತ್ತೆ, ಗುಣಾಕಾರನೂ ಅಭ್ಯಾಸ ಆಗುತ್ತೆ, ಆಯಿತಾ? ಜೊತೆಗೆ ನಿಮ್ಮ ಮಗ್ಗಿ ಫಾಸ್ಟಾಗಿ ಕಲಿತೀರಿ. ಓಕೆ, ಸೊ ಹದಿನಾಲ್ಕು ಆರ್ಲಿ, ಹದಿನಾಲ್ಕು ಆರ್ಲಿ ಹೇಳಕ್ಕೆ ಬರಲಿಲ್ಲ, ಆರು ಹದಿನಾಲ್ಕಲಿ ಕಂಡುಹಿಡೀರಿ. ಆರು ನಾಲ್ಕಲಿ ಟ್ವೆಂಟಿ ಫೋರ್, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ನಾಲ್ಕು, ದಶಕ ಎರಡು, ಆರೊಂದ್ಲಿ ಆರು ಎರಡು ಎಂಟು, ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು.
ಟ್ವೆಂಟಿ ಫೋರ್. ಎರಡು. ಎಂಟು. ಎಂಬತ್ನಾಲ್ಕು.
ಹದಿನಾಲ್ಕು ಏಳಲಿ ಬರಲಿಲ್ಲ ಅಂದ್ರೆ ಏಳು ಹದಿನಾಲ್ಕಲಿ ಕಂಡುಹಿಡೀರಿ. ಏಳು ನಾಲ್ಕಲಿ Twenty eight, twenty ಏಯ್ಟ್ಗೆ Eight carry ಎರಡು ದಶಕ, ಏಳೊಂದ್ಲಿ ಏಳೊಂದ್ಲಿ ಏಳು ಎರಡು
twenty eight. eight. two. ಏಳು. ಒಂಬತ್ತು. ಒಂಬತ್ತು.
ಒಂಬತ್ತು. ಹೌದು, ಒಂಬತ್ತು. ಹದಿನಾಲ್ಕು ಏಳಲಿ ತೊಂಬತ್ತೆಂಟು.
ತೊಂಬತ್ತೆಂಟು.
ಎಸ್, ಹದಿನಾಲ್ಕು ಎಂಟ್ಲಿ ಹೇಳಕ್ ಬರಲಿಲ್ಲ ಅಂದ್ರೆ ಎಂಟು ಹದಿನಾಲ್ಕಲಿ ಕಂಡುಹಿಡೀರಿ. ಎಂಟು ನಾಲ್ಕಲಿ ಎಂಟು ನಾಲ್ಕಲಿ No no wrong, it is not thirty six.
Thirty
ಎಂಟು ನಾಲ್ಕಲಿ eight four za four eight za Yes, four eight za thirty two.
Thirty two.
ನಾಲ್ಕು ಎಂಟ್ಲಿ ಮೂವತ್ತೆರಡು, ಎಂಟು ನಾಲ್ಕಲಿ ಮೂವತ್ತೆರಡು. ಮೂವತ್ತೆರಡಕ್ಕೆ ಎಷ್ಟು ಬರೆಯೋಣ?
ಎರಡು.
ಹೌದು, ಬಿಡಿಯಲ್ಲಿರೋ ಎರಡು ಬರೀರಿ, ಹತ್ರಗಿರೋ ಮೂರನ್ನ ಕ್ಯಾರಿ ತಗೊಳ್ಳಿ, ದಶಕ ತಗೊಳ್ಳಿ. ಎಂಟೊಂದ್ಲಿ ಎಂಟು ಮೂರು ಹನ್ನೊಂದಕ್ಕೆ ಒಂದು, ದಶಕ ಒಂದು.
ಎಂಟು. ಹನ್ನೊಂದು.
ನೆಕ್ಸ್ಟ್ ಎಂಟರಿಂದ ಗುಣಿಸಕ್ಕೆ ಏನಾದ್ರು ಅಂಕಿ ಇದೆಯಾ? ಯಾವುದೂ ಅಂಕಿ ಇಲ್ಲ. ಹಾಗೆ ಒಂದನ್ನು ಹಾಗೆ ಬರ್ಬಿಡಿ. ಹದಿನಾಲ್ಕು ಎಂಟ್ಲಿ
ನೂರ ನೂರ ಹನ್ನೆರಡು.
Very good, one hundred and twelve, ಒಂದು ನೂರ ಹನ್ನೆರಡು. ಗುಡ್. ಸೊ ಹದಿನಾಲ್ಕು ಒಂಬತ್ಲಿ, ಹದಿನಾಲ್ಕು ಒಂಬತ್ಲಿ ಗೊತ್ತಿಲ್ಲ, ಒಂದು ಒಂಬತ್ತು ಹದಿನಾಲ್ಕು ಕಂಡುಹಿಡೀರಿ. ಒಂಬತ್ತು ನಾಲ್ಕು ಮೂವತ್ತಾರು, ಮೂವತ್ತಾರಕ್ಕೆ ಹೌದು, ಬಿಡಿಯಲ್ಲಿರೋ ಆರು ಬರೀರಿ, ಹತ್ರಗಿರೋ ಮೂರು, ದಶಕ, ಒಂಬತ್ತೊಂದ್ಲಿ ಒಂಬತ್ತು ಮೂರು ಹನ್ನೆರಡು.
ಸಿಕ್ಸ್. ಒಂಬತ್ತು. ಹನ್ನೆರಡು.
ಹದಿನಾಲ್ಕು ಒಂಬತ್ಲಿ ಹೌದು ಮಕ್ಕಳೇ.
One hundred and twenty six.
ಹದಿನಾಲ್ಕು ಹತ್ಲಿ ಹಾ ನೋಡಿ, ಸೊನ್ನೆಗಳಿದ್ದ ಬಹಳ ಸಿಂಪಲ್.
ನೂರ ಇಪ್ಪತ್ತಾರು.
ಸೊನ್ನೆನೇ ಇಲ್ಲ ಅನ್ಕೋಬೇಕು. ಸೊನ್ನೆನೇ ಇಲ್ಲ ಅನ್ಕೊಂಡ್ರೆ ಎಷ್ಟಾಯ್ತದ?
One forty.
ಒಂದು. ಸೊನ್ನೆ ಇಲ್ಲ ಅನ್ಕೊಂಡ್ರೆ ಒಂದು. ಹದಿನಾಲ್ಕಲ್ಲಿ ಹದಿನಾಲ್ಕು.
ಹದಿನಾಲ್ಕು.
ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರಿ?
ಒಂದೇ.
ಒಂದು ಸೊನ್ನೆ. ಆ ಒಂದು ಸೊನ್ನೆ ಈಗ ಬರ್ಬಿಡಿ. ಎಷ್ಟಾಯ್ತು?
One forty.
One forty, ನೂರ ನಲವತ್ತು. ಮಕ್ಕಳ, ಬೇಕಾದ್ರೆ ನಿಮ್ಮ ಹತ್ರ ಇರೋ ಮಗ್ಗಿ ಪುಸ್ತಕ ತಗೊಳ್ಳಿ, ತೆಗೆದು ಫೋರ್ಟೀನ್ ಟೇಬಲ್ನ ಹದಿನಾಲ್ಕರ ಮಗ್ಗಿ ಚೆಕ್ ಮಾಡಿ ನೋಡಿ, ಸರಿ ಇದೆಯಾ ಇಲ್ವಾ? ಸರಿ ಇದೆಯಾ ಇಲ್ಲ? ಸರಿ ಇದೆ. ಈಗ ಉದಾಹರಣೆಗೆ ಈಗ ಹದಿನಾಲ್ಕು ಟೇಬಲ್ ಬರೆದ್ರಪ್ಪ. ಈಗ ಒಂದು ವೇಳೆ ಈ ಇಪ್ಪತ್ತ ಐದು ಟೇಬಲ್ ಬರೀರಿ ಅಂತ ಹೇಳ್ತಾರೆ, ಬರೋಣ? ಇಪ್ಪತ್ತೈದು ಟೇಬಲ್ ಬರಿಬೇಕಾಯ್ತು. ಇಪ್ಪತ್ತೈದರಿಂದ ಡಿವೈಡ್ ಮಾಡುವಂತಹ ಬಾಕ್ಸ್ ಅಂತ ಸಂದರ್ಭ ಬಂದಿದೆ. ಇಪ್ಪತ್ತೈದರ ಮಗ್ಗಿ ಗೊತ್ತಿರಬೇಕು. ಬರುತ್ತಾ ನಿಮಗೆ? ಇಲ್ಲ. ಹಾಗೆ ಏನು ಮಾಡಿ, ಇದೇ ಥರ ಮಗ್ಗಿ ರಚನೆ ಮಾಡಿ ಮಕ್ಕಳೇ. ನಿಂಗೆ ಇಪ್ಪತ್ತೈದು ಒಂದೇ ಗೊತ್ತಿಲ್ಲ ಅಂದರೆ ಒಂದು ಇಪ್ಪತ್ತೈದಲಿ ಕಂಡಿಡಿ. ಒಂದೈದ್ಲಿ ಐದು, ಒಂದೆರಡ್ಲಿ ಎರಡು, ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು.
ಐದು. ಎರಡು. ಇಪ್ಪತ್ತೈದು.
ರೈಟ್. ನೆಕ್ಸ್ಟ್ ಇಪ್ಪತ್ತೈದು ಎರಡ್ಲಿ. ನಿಂಗೆ ಇಪ್ಪತ್ತೈದು ಎರಡ್ಲಿ ಗೊತ್ತಿಲ್ಲ ಅಂದ್ರೆ ಎರಡು ಇಪ್ಪತ್ತೈದ್ಲಿ ಕಂಡುಹಿಡೀರಿ, ಆಯ್ತಾ?
ಟೆನ್. ಟೆನ್. ಟೆನ್.
ಎರಡೈದ್ಲಿ ಹತ್ತಕ್ಕೆ ಸೊನ್ನೆ, ದಶಕ ಒಂದು, ಎರಡೆರಡ್ಲಿ ನಾಲ್ಕು ಒಂದು ಐದು, ಇಪ್ಪತ್ತೈದು ಎರಡ್ಲಿ ಐವತ್ತು.
ಹತ್ತು. ಸೊನ್ನೆ. ಒಂದು. ನಾಲ್ಕು. ಐದು. ಐವತ್ತು.
ಈಗ ಇಪ್ಪತ್ತೈದು ಮೂರ್ಲಿ, ಇಪ್ಪತ್ತೈದು ಮೂರ್ಲಿ ಗೊತ್ತಿಲ್ಲ ಅಂದ್ರೆ ಮೂರು ಇಪ್ಪತ್ತೈದ್ಲಿ ಹೇಳಿ. ಮೂರೈದ್ಲಿ ಹದಿನೈದಕ್ಕೆ ಬಿಡಿಯಲ್ಲಿರೋ ಐದು ಬರಿ, ಹತ್ತಿರಾಗಿರೋ ಒಂದು, ದಶಕ.
ಫಿಫ್ಟಿ. ಫಿಫ್ಟಿ. ಐದು. ಕ್ಯಾರಿ.
ಮೂರೆರಡ್ಲಿ
ಮೂರೆರಡ್ಲಿ ಆರು.
ಹೌದು, three two six, six one six seven.
Seven.
ಇಪ್ಪತ್ತೈದು ಮೂರ್ಲಿ twenty five three Jha
Seventy. Seventy five.
Five, S, ಎಪ್ಪತ್ತೈದು. ಹಾಗೆ ಇಪ್ಪತ್ತೈದು ನಾಲ್ಕಲಿ, ಇಪ್ಪತ್ತೈದು ನಾಲ್ಕಲಿ ಗೊತ್ತಿದ್ರೆ ನಾಲ್ಕು ಇಪ್ಪತ್ತೈದ್ಲಿ ಕಂಡುಹಿಡೀರಿ.
Twenty. Twenty.
ನಾಲ್ಕೈದು ಇಪ್ಪತ್ತಕ್ಕೆ ಸೊನ್ನೆ, ದಶಕ ಹೌದು, ದಶಕ ಎರಡು.
ಸೊನ್ನೆ. ಎರಡು.
ನಾಲ್ಕೆರಡ್ಲಿ
ನಾಲ್ಕೆರಡ್ಲಿ ಎಂಟು.
ಎಂಟು ಎರಡು ಹತ್ತು.
ಹತ್ತು.
ಇಪ್ಪತ್ತೈದು ನಾಲ್ಕಲಿ ನೂರು.
ನೂರು.
ಗುಡ್. ಇಪ್ಪತ್ತೈದು ಐದ್ಲಿ ಗೊತ್ತಿಲ್ಲ ಅಂದ್ರೆ ಐದು ಇಪ್ಪತ್ತೈದ್ಲಿ, ಐದೈದ್ಲಿ ಇಪ್ಪತ್ತೈದಕ್ಕೆ ಐದು ಬರೀರಿ, ದಶಕ ಎರಡು.
ಇಪ್ಪತ್ತೈದು. ಐದು. ಎರಡು.
ಐದೆರಡ್ಲಿ ಇಪ್ಪತ್ತೈದಕ್ಕೆ ಐದು ಕಣೋ, ಒಂದು ಬಿಡಿ ಸ್ಥಾನದಾಗಿರೋ ಐದು ಬರಿಬೇಕು, ಟೆನ್ ಪ್ಲಸ್ ಇರೋ ಹತ್ತು ಸ್ಥಾನದಾಗಿರೋ ಎರಡು ದಶಕವ ತಗೋಬೇಕು. Carry two, five two Jha ಐದೆರಡು ಹತ್ತು, ಹತ್ತು ಎರಡು ಹನ್ನೆರಡು.
Five two ten. ಹನ್ನೆರಡು.
ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು.
ನೂರ ಇಪ್ಪತ್ತೈದು.
ನಾವೆಲ್ಲ ಮಗ್ಗಿನ ಕಲಿಯೋಕ್ಕಾಗುತ್ತಾ?
ಇಲ್ಲ.
ಇಲ್ಲ ಮಕ್ಕಳೇ. ಹಾಗಾಗಿ ದೊಡ್ಡ ದೊಡ್ಡ ಸಂಖ್ಯೆ ಇದ್ದರೆ, ನನಗೆ ಗೊತ್ತಿಲ್ಲದೆ ಇರೋ ಮಗ್ಗಿ ಬಂತು ಅಂದರೆ ಆ ಸಂದರ್ಭದಲ್ಲಿ ಈ ರೀತಿ ಮಗ್ಗಿ ರಚನೆ ಮಾಡ್ಕೊಳ್ಳಿ. ಭಾಗಾಕಾರ ನಿಮಗೆ ಸುಲಭ ಆಗ್ತಾ ಹೋಗುತ್ತೆ. ಹೆದರೋದೇನು ಬೇಡ, ಭಾಗಾಕಾರ ಮಾಡುವಾಗ ನನಗೆ ಇದ್ರ ಮಗ್ಗಿ ಬರೋಲ್ಲಪ್ಪ ಏನು ಮಾಡೋದು ಅಂತೇಳಿ. ಆರೈದ್ಲಿ ತರ್ಟಿ, ತರ್ಟಿಗೆ ಬಿಡಿ ಸ್ಥಾನದಾಗಿರೋ ಸೊನ್ನೆ ಬರ್ರಿ, ಹತ್ತಿರ ಇರೋ ಮೂರು ದಶಕ.
ತರ್ಟಿ. ಸೊನ್ನೆ.
ಆರೇಳ್ಲಿ
ಆರು ಹದಿನೆ ಹನ್ನೆರಡು.
ಹನ್ನೆರಡು ಮೂರು, ಹನ್ನೆರಡು ಮೂರು ಎಷ್ಟು?
ಹದಿನೈದು. ಹದಿನೈದು.
ಹದಿನೈದು. ಎಸ್, ಇಪ್ಪತ್ತೈದು ಆಗ್ಲಿ ನೂರ ಐವತ್ತು.
ಐನೂರ ಐವತ್ತು.
ಎಸ್, ಇಪ್ಪತ್ತೈದು ಏಳ್ಲಿ, ಏಳೈದ್ಲಿ
Forty five.
No wrong.
Thirty five.
Yes, seven five Jha five seven Jha thirty five, thirty ಫೈವ್ಗೆ
Five.
Five carry ಮೂರು ದಶಕ.
Three.
ಏಳೆರಡ್ಲಿ
Fourteen.
ಹದಿನಾಲ್ಕು, ಹದಿನಾಲ್ಕು ಮೂರು ಏ ನೋ ರಾಂಗ್.
Sixteen.
ಏಳೆರಡು ಹದಿನಾಲ್ಕು, ಹದಿನಾಲ್ಕು ಮೂರು
ಹದಿನೇಳು.
ಹದಿನೇಳು. Yes, you are right, ಹದಿನೇಳು. ಇಪ್ಪತ್ತೈದು ಏಳಲಿ
ನೂರ ನೂರ ಎಪ್ಪತ್ತೈದು.
ನೂರ ಎಪ್ಪತ್ತೈದು. ಇಪ್ಪತ್ತೈದು ಎಂಟ್ಲಿ ಗೊತ್ತಿಲ್ಲ ಅಂದ್ರೆ ಎಂಟು ಇಪ್ಪತ್ತೈದ್ಲಿ ಕಂಡಿಡಿ. ಎಂಟೈದ್ಲಿ ನಲವತ್ತು, ನಲವತ್ತಕ್ಕೆ ಸೊನ್ನೆ, ಕ್ಯಾರಿ ಫೋರ್.
ನಲವತ್ತು. ಸೊನ್ನೆ. ನಾಲ್ಕು.
ಏಟ್ ಟೂ ಝಾ
ಸಿಕ್ಸ್. ಸಿಕ್ಸ್ಟೀನ್.
ಎಂಟೆರಡು ಹದಿನಾರು, ಹದಿನಾರು ನಾಲ್ಕು, ಹದಿನಾರು ನಾಲ್ಕು
ಹದಿನೇಳು.
ಎಸ್, ಇಪ್ಪತ್ತು. ಸೊ ಇಪ್ಪತ್ತೈದು ಎಂಟ್ಲಿ ಇನ್ನೂರು.
ಇನ್ನೂರು.
ಇಪ್ಪತ್ತೈದು ಒಂಬತ್ತಲಿ ಗೊತ್ತಿಲ್ಲ ಅಂದ್ರೆ ಒಂಬತ್ತು ಇಪ್ಪತ್ತೈದ್ಲಿ ಕಂಡುಹಿಡೀರಿ. ಒಂಬತ್ತೈದ್ಲಿ Forty ಫೈವ್ಗೆ ಬಿಡಿ ಸ್ಥಾನದ ಐದು ಬರಿ, ಹತ್ತು ಸ್ಥಾನದ ನಾಲ್ಕನ್ನ ದಶಕ ತಗೊಳ್ಳಿ.
Five forty five. Five. Carry.
ಒಂಬತ್ತೆರಡ್ಲಿ ಹದಿನೆಂಟು ನಾಲ್ಕು
ಹದಿನೆಂಟು. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು.
ಎಷ್ಟು?
ಇಪ್ಪತ್ತೆರಡು.
ಇಪ್ಪತ್ತ ಎರಡು. ಇಪ್ಪತ್ತೈದು ಒಂಬತ್ತಲಿ
ನೂರ ಇನ್ನೂರ ಇಪ್ಪತ್ತೈದು.
ಹೌದು, two hundred twenty five, you are right. So ಇಪ್ಪತ್ತೈದು ಹತ್ತಲಿ ನೋಡಿ, ಸೊನ್ನೆ ಇದ್ದಾಗ ಇಲ್ಲ ಅನ್ಕೊಂಬಿಡಿ.
ಇಪ್ಪತ್ತೈದು.
ಅವಾಗ ಎಷ್ಟಾಗುತ್ತೆ ಇದು?
ಟ್ವೆಂಟಿ ಫೈವ್ ಒಂದು.
ಟ್ವೆಂಟಿ ಫೈವ್ ಒನ್ಸಾ, ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು.
ಇಪ್ಪತ್ತೈದು.
ಎಷ್ಟು ಸೊನ್ನೆ ಕೈ ಬಿಟ್ಟಿದ್ರಿ?
ಒಂದು.
ಆ ಒಂದು ಸೊನ್ನೆ ಈಗ ಬರೀರಿ. ಇಪ್ಪತ್ತೈದು ಹತ್ತಲಿ
ಇಪ್ಪತ್ತು.
ಹಾಂ, ಎಷ್ಟು?
ಇಪ್ಪತ್ತೈದು.
ಇಪ್ಪತ್ತೈದು ಹತ್ತಲಿ?
ಇನ್ನೂರ ಐವತ್ತು.
ಹೌದು, ಟೂ ಹಂಡ್ರೆಡ್ ಫಿಫ್ಟಿ, ಇನ್ನೂರ ಐವತ್ತು. ಹೌದು ಮಕ್ಕಳೇ, ಹೀಗೆ ನಿಮ್ಗೆ ಯಾವುದೇ ಸಂಖ್ಯೆ ಗೊತ್ತಿಲ್ಲ ಅಂದರೆ ಅದನ್ನು ಈ ರೀತಿಯಾಗಿ ಮಗ್ಗಿ ರಚನೆ ಮಾಡ್ಕೊಳ್ಳಿ. ಪರಿವರ್ತನೆಯ ನಿಯಮ ಬಳಕೆ ಮಾಡಿ ಈ ರೀತಿಯಾಗಿ ನಾವು ಮಗ್ಗಿ ರಚನೆ ಮಾಡ್ತೇವೆ. ನಿಮಗೆ ಯಾವುದಾದ್ರೂ ಸಂಖ್ಯೆ ಮಗ್ಗಿ ಬೇಕು ಅಂತ ಅನಿಸ್ತಾ ಇದೆಯಾ?
ಇಲ್ಲ.
ಯಾವ್ದಾದ್ರು ಸಂಖ್ಯೆ ರಚನೆ ಮಾಡ್ಲಾ?
ಬೇಡ.
ಮಾಡೋಣ ಒಂದು ಇರಲಿ. ಯಾವ್ದಾದ್ರು ಒಂದು ದೊಡ್ಡ ಸಂಖ್ಯೆ ಹೇಳಿ.
Ninety ninety ninety
ಒಂದು ಅಷ್ಟೊಂದು ದೊಡ್ಡ ಸಂಖ್ಯೆ ಬೇಕಾ?
ninety ninety.
ತೊಂಬತ್ತರ ರಚನೆ ಮಾಡೋಣ. ಆಯ್ತರಪ್ಪ, ತೊಂಬತ್ತರ ಮಗ್ಗಿ ರಚನೆ ಮಾಡೋಣ ಅಂತ ಹೇಗಿರುತ್ತೆ ನೋಡೋಣ. ತೊಂಬತ್ತೊಂದ್ಲಿ ಒಂದು ಸೊನ್ನೆಗೆ
ತೊಂಬತ್ತು.
ಒಂದ್ ಸೊನ್ನೆ ಸೊನ್ನೆ, ಒಂದೊಂಬತ್ಲಿ ಒಂಬತ್ತು, ಒಂಬತ್ತೊಂದ್ಲಿ ತೊಂಬತ್ತು.
ಒಂಬತ್ತು.
ಯಾವುದೇ ಸಂಖ್ಯೆನ ಒಂದರಿಂದ ಗುಣಿಸಿದ್ರೆ ಬರುವಂತ ಪ್ರಾಡಕ್ಟ್ ಬರೋ ಗುಣಲಬ್ಧ ಅಷ್ಟೇ ಆಗಿರುತ್ತೆ.
ಅದೇ.
So ninety one za ninety, ತೊಂಬತ್ತೊಂದ್ಲಿ ತೊಂಬತ್ತು. ತೊಂಬತ್ತೆರಡ್ಲಿ ನೋಡೋಣ. ಎರಡು ಸೊನ್ನೆಗೆ ಸೊನ್ನೆ, ಎರಡು ಒಂಬತ್ಲಿ
ಸೊನ್ನೆ. ಒಂಬತ್ತು. ಹದಿನೆಂಟು.
ಹದಿನೆಂಟು. ತೊಂಬತ್ತೆರಡ್ಲಿ ನೂರ ಎಂಬತ್ತು.
ನೂರ
ಬೇಕಾ ಮಗ್ಗಿ ಪುಸ್ತಕ?
ನೋ.
ಬೇಡ ಮಕ್ಕಳ, ನಿಮಗೆ ಹತ್ತರವರೆಗೆ ಮಗ್ಗಿ ಬಂದರೆ ಸಾಕು. ಒಂದರಿಂದ ಹತ್ತರವರೆಗೆ ಮಗ್ಗಿ ಬಂದರೆ ಸಾಕು. ಎಷ್ಟು ದೊಡ್ಡ ಸಂಖ್ಯೆಯ ಮಗ್ಗಿಯನ್ನಾದರೂ ಟೇಬಲ್ಸ್ನಾದ್ರೂ ಮಗ್ಗಿ ಪುಸ್ತಕ ಸಹಾಯ ಇಲ್ಲದೆ ನಾವು ಬರೀಬಹುದು. ಓಕೆ, ಮೂರು ಸೊನ್ನೆಗೆ
ಸೊನ್ನೆ.
ಸೊನ್ನೆ, ಮೂರೊಂಬತ್ಲಿ three nine za
Three nine za twenty seven.
ನಿಮಗೆ ತ್ರೀ ನೈನ್ ಝಾ ಲೇಟ್ ಆಗುತ್ತೆ, ನೈನ್ ತ್ರೀ ಝಾ ಹೇಳ್ಕೊಳ್ಳಿ. ಒಂಬತ್ತು ಮೂರ್ಲಿ nine Twenty seven.
Twenty seven.
ಹೌದು, ಇಪ್ಪತ್ತೇಳು ಒಂಬತ್ತು ಮೂರ್ಲಿ ಇಪ್ಪತ್ತೇಳು. ತೊಂಬತ್ಮೂರ್ಲಿ ಹೌದು ಮಕ್ಕಳೇ, ತೊಂಬತ್ನಾಲ್ಕಲಿ ನಿಮ್ಗೆ ಹೇಳಕ್ ಬರಲ್ಲ, ನಾಲ್ಕು ತೊಂಬತ್ಲಿ ಕಂಡಿದ್ದೀರಿ.
ಇನ್ನೂರ ಎಪ್ಪತ್ತು.
ನಾಲ್ಕು ಸೊನ್ನೆಗೆ ಸೊನ್ನೆ, ನಾಲ್ಕು ಒಂಬತ್ಲಿ
ಸೊನ್ನೆ. ತರ್ಟಿ ಸಿಕ್ಸ್.
ಹೌದು, ಮೂವತ್ತಾರು. ಎಸ್, ತೊಂಬತ್ನಾಲ್ಕಲಿ ಮುನ್ನೂರ ಅರವತ್ತು.
ಮುನ್ನೂರ ಅರವತ್ತು.
ನೋಡಿ, ಬೇಕಾ ಮಗ್ಗಿ ಪುಸ್ತಕ?
ನೋ.
ಬೇಡ, ಮಗ್ಗಿ ಪುಸ್ತಕ ಸಹಾಯದ ಮಗ್ಗಿ ರಚನೆ ಮಾಡ್ಬೋದು. ಐದು ಸೊನ್ನೆಗೆ ಸೊನ್ನೆ, ಐದು ಒಂಬತ್ಲಿ ನಲವತ್ತೈದು.
ಸೊನ್ನೆ. ಫೋರ್ಟಿ ಫೈವ್.
ಎಸ್, you are right. ತೊಂಬತ್ತೈದ್ಲಿ ನಾನ್ನೂರ ಐವತ್ತು.
ನಾನ್ನೂರ
ತೊಂಬತ್ತಾರ್ಲಿ ಆರು ಸೊನ್ನೆಗೆ ಆರೊಂಬತ್ಲಿ ನಾಲ್ಕು.
ಸೊನ್ನೆ. ಐವತ್ತಾರು. ಐವತ್ನಾಲ್ಕು.
ತೊಂಬತ್ತಾರ್ಲಿ
ಐನೂರ ನಲವತ್ತು.
ಹೌದು, ಮಗ್ಗಿ ಪುಸ್ತಕದಾಗ ಏನಾದ್ರು ತೊಂಬತ್ತರ ಮಗ್ಗಿದ್ರೆ ಚೆಕ್ ಮಾಡಿ ನೋಡಿ, ಇಲ್ಲ ಕ್ಯಾಲ್ಕುಲೇಟರ್ ಇದ್ರೆ ಒತ್ತಿ ನೋಡಿ, ಇಷ್ಟೇ ಬರುತ್ತೆ ಗುಣಲಬ್ಧ ಹೇಗೆ ಅಂತ. ಬರುತ್ತಾ ಇಲ್ವಾ?
ಬರುತ್ತೆ.
ಖಂಡಿತ ಬರುತ್ತೆ ಮಕ್ಕಳೇ, ಸರಿ ಇದೆ ಉತ್ತರ. ಏಳು ಸೊನ್ನೆಗೆ ಸೊನ್ನೆ, ಏಳು ಒಂಬತ್ಲಿ ಹೌದು, ಅರವತ್ಮೂರು.
ಸೊನ್ನೆ. ಸಿಕ್ಸ್ಟಿ ತ್ರೀ.
ತೊಂಬತ್ತೇಳಲಿ
ಆರ್ನೂರ ಮೂವತ್ತು.
ಹೌದು ಮಕ್ಕಳೇ. ಸೊ ತೊಂಬತ್ತೆಂಟ್ಲಿ ಕಂಡುಹಿಡಿಯೋಣ. ಎಂಟು ಸೊನ್ನೆಗೆ ಸೊನ್ನೆ, ಎಂಟೊಂಬತ್ಲಿ
ಸೊನ್ನೆ. ಸೊನ್ನೆ. ಎಂಟೊಂಬತ್ಲಿ ಸೆವೆಂಟಿ ಟೂ.
ಹೌದು, ಸೆವೆ ಎಪ್ಪತ್ತೆರಡು. ತೊಂಬತ್ತೆಂಟ್ಲಿ
ಏಳ್ನೂರ ಇಪ್ಪತ್ತು.
ಹೌದು, ಸೆವೆನ್ ಹಂಡ್ರೆಡ್ ಅಂಡ್ ಟ್ವೆಂಟಿ, ಏಳ್ನೂರ ಇಪ್ಪತ್ತು. ಒಂಬತ್ತು ಸೊನ್ನೆಗೆ ಒಂಬೊಂಬತ್ಲಿ ಎಂಬತ್ತೊಂದು.
ಸೊನ್ನೆ. ಒಂಬತ್ತೊಂಬತ್ತು ಏಯ್ಟಿ ಒನ್.
ತೊಂಬತ್ತೊಂಬತ್ಲಿ ಹಾಂ ತೊಂಬತ್ತೊಂಬತ್ಲಿ
ಏ Eight hundred and ten.
ಹೌದು, ಏಯ್ಟ್ ಹಂಡ್ರೆಡ್ ಟೆನ್, ಎಂಟುನೂರ ಹತ್ತು. ತೊಂಬತ್ತತ್ಲಿ ನೋಡಿ, ಬರೀ ಸೊನ್ನೆ ಇದೆ, ಸೊನ್ನೆ ಇಲ್ಲ ಅಂದ್ಕೊಳ್ಳಿ. ಸೊನ್ನೆ ಇಲ್ಲ ಅಂದ್ಕೊಂಡ್ರೆ ಈ ಸೊನ್ನೆ ಇಲ್ಲ ಅಂದರೆ ನೈನ್, ಇದು ಸೊನ್ನೆ ಇಲ್ಲ ಅಂದರೆ ಇದು ಸೊನ್ನೆ ಇಲ್ಲ ಅಂದರೆ ಒಂದು.
Nine ninety one nine ninety. Ninety. ಒಂದು.
ಒಂಬತ್ತೊಂದ್ಲಿ ಒಂಬತ್ತು.
ಒಂಬ
ಎಲ್ಲಿ ಇಲ್ಲಿ ಈಗ ಸೊನ್ನೆ ಬರಿಬೇಕು, ಕೈ ಬಿಟ್ಟರೆ ಸೊನ್ನೆ ಬರಿಬೇಕು. ಇಲ್ಲಿ ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೆ?
ಎರಡು.
ಇಲ್ಲಿ ಒಂದು, ಇಲ್ಲಿ ಒಂದು.
ಒಂದು ಒಂದು ಎರಡು.
ಟೋಟಲ್ ಎಷ್ಟು ಸೊನ್ನೆ ಕೈ ಬಿಡ್ರಿ?
ಎರಡು.
ಎರಡು ಸೊನ್ನೆ. ಆ ಎರಡು ಸೊನ್ನೆ ಹೀಗೆ ಬರೀರಿ ಮಕ್ಕಳೇ, ಆಯ್ತಾ? ನೈಂಟಿ ಟೆನ್ಸ ತೊಂಬತ್ತತ್ಲಿ ಒಂಬೈನೂರು.
ಒಂಬೈನೂರು. Nine hundred.
ಹೀಗೆ ದೊಡ್ಡ ನಿಮಗೆ ಮಗ್ಗಿ ಬರದೇ ಇದ್ದಂಥ ಸಂಖ್ಯೆಗಳಿದ್ರೆ ಅವುಗಳನ್ನ ಈ ರೀತಿಯಾಗಿ ಮಗ್ಗಿಯನ್ನು ರಚನೆ ಮಾಡ್ಬೋದು. ಉದಾಹರಣೆಗೆ ಸಾಕಾ, ಇನ್ನು ಬೇಕಾ?
ಬೇಕು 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 ಅಮ್ಮ ಬೇಕು.
ಸಾಕು. ಹಾಂ, ಸಾಕಬೇಕಾ?
ಬೇಕು.
ಇನ್ಯಾವ್ದಾದ್ರು ಒಂದು ಉದಾಹರಣೆ ತೆಗೆದುಕೊಂಡು ಮಗ್ಗಿ ರಚನೆ ಮಾಡೋಣ. ಯಾವ ಸಂಖ್ಯೆ ಮಗ್ಗಿ ರಚನೆ ಮಾಡೋಣ?
Forty five sixty.
Forty five ಮಾಡೋಣ.
ಹಾಂ.
ಆಯ್ತು ಮಕ್ಕಳೇ, ಫಾರ್ಟಿ ಫೈವ್ ಇದೆ. ನಲವತ್ತೈದು ಮಗ್ಗಿ ಬಾಗ್ಸೋ ಸಂದರ್ಭ ಬಂತು, ನಲವತ್ತೈದು ಮಗ್ಗಿ ಅವಶ್ಯಕತೆ ಬೀಳುತ್ತೆ. ಹಾಗೆ ಹೇಗೆ ಬಾಗ್ಸೋದು? ನಲವತ್ತೈದು ಒಂದ್ಲಿ
ನಲವತ್ತೈದು.
ನಲವತ್ತೈದು. ಸೊ ನಲವತ್ತೈದರಲ್ಲಿ ಗೊತ್ತಾ ನಿಮಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ ಅಂದರೆ ಎರಡು ನಲವತ್ತೈದ್ಲಿ ಕಂಡುಹಿಡೀರಿ, ಆಯ್ತಾ? ಟು ಫೈವ್ ಝಾ
Five ten.
ಟೆನ್ಗೆ zero one carry two four Jha ಎರಡು ನಾಲ್ಕು ಎಂಟು, ಎಂಟು ಒಂದು ಒಂಬತ್ತು.
Zero. Carry. Two four eight. Nine.
ಸೊ ನಲವತ್ತೈದರಲ್ಲಿ ತೊಂಬತ್ತು.
ತೊಂಬತ್ತು.
ಈಗ ನಲವತ್ತೈದು ಮೂರ್ಲಿ ಮೂರೈದ್ಲಿ ಹದಿನೈದಕ್ಕೆ ಬಿಳಿಯಲ್ಲಿರೋ ಐದನ್ನ ಬರೀರಿ, ಹತ್ರ ಇರೋ ಒಂದು ದಶಕ.
ಫಿಫ್ಟೀನ್. ಐದು. ಕ್ಯಾರಿ.
ಮೂರ್ನಾಲ್ಕಲಿ
ಮೂರ್ನಾಲ್ಕು ಹದಿನೇಳು.
ಹನ್ನೆರಡು, ಹನ್ನೆರಡು ಒಂದು ಹದಿಮೂರು.
ಹದಿಮೂರು.
ನಲವತ್ತೈದು ಮೂರ್ಲಿ
ಒಂದು ನೂರ ಮೂವತ್ತೈದು.
ಹೌದು, ನೂರ ಮೂವತ್ತೈದು, ಒನ್ ಹಂಡ್ರೆಡ್ ತರ್ಟಿ ಫೈವ್. ನಲವತ್ತೈದು ನಾಲ್ಕಲಿ ಗೊತ್ತಿಲ್ಲ, ನಾಲ್ಕು ನಲವತ್ತೈದ್ಲಿ ಕಂಡುಹಿಡೀರಿ. ನಾಲ್ಕೈದ್ಲಿ ಇಪ್ಪತ್ತಕ್ಕೆ ಎಷ್ಟು?
ನಾಲ್ಕು ಐದು ಇಪ್ಪತ್ತು. ಇಪ್ಪತ್ತು. ಒಂದು ಕ್ಯಾರಿ ಅಲ್ಲ, ಝೀರೋ ಕ್ಯಾರಿ. ಎರಡು.
ಸೊನ್ನೆ ಸೊನ್ನೆ ಬರೀರಿ, ಎರಡನ್ನ ದಶಕವಾಗಿ ತೆಗೆದುಕೊಳ್ಳಿ. ನಾಲ್ಕು ನಾಲ್ಕಲಿ
ನಾಲ್ಕು ನಾಲ್ಕು ಎಂಟು. ಅಲ್ಲಲ್ಲ, ಸಿಕ್ಸ್ಟೀನ್.
ನೋ ಸಿಕ್ಸ್ಟೀನ್, ಹದಿನಾರು, ಹದಿನಾರು ಎರಡು
ಏಯ್ಟೀನ್.
ಏಯ್ಟೀನ್, ಹದಿನೆಂಟು. ನಲವತ್ತೈದು ನಾಲ್ಕಲಿ
ಒನ್ ನೂರ ಎಂಬತ್ತು.
ನೂರ ಎಂಬತ್ತು. ನಲವತ್ತೈದು ಐದ್ಲಿ ಐದೈದ್ಲಿ
ಐದು ಐದು ಹತ್ತು ಇಪ್ಪತ್ತೈದು ಇಪ್ಪತ್ತೈದು.
ನೋ ಇಪ್ಪತ್ತೈದಕ್ಕೆ
ಸೊನ್ನೆ.
ನೋಡ್ರಿ, ಇಪ್ಪತ್ತೈದಕ್ಕೆ ಬಿಳಿಯಲ್ಲಿರೋ ಐದು ಬರೀಬೇಕು, ಹತ್ರ ಎರಡನ್ನು ದಶಕವಾಗಿ ತಗೋಬೇಕು.
ಐದು. ಐದು.
ಐದು ನಾಲ್ಕಲಿ
ಐದು ನಾಲ್ಕು ಇಪ್ಪತ್ತು.
ಇಪ್ಪತ್ತೆರಡು, ಇಪ್ಪತ್ತೆರಡು.
ಇಪ್ಪತ್ತೈದು. ಇನ್ನೂ ಇನ್ನೂರ ಇಪ್ಪತ್ತೈದು.
ನಲವತ್ತೈದು ಐದ್ಲಿ ಇಪ್ಪತ್ತೈದು. ನಲವತ್ತೈದು ಆರ್ಲಿ ಹೇಳಕ್ ಬರಲ್ಲ ಅಂದ್ರೆ ಆರು ನಲವತ್ತೈದ್ಲಿ ಕಂಡುಹಿಡೀರಿ. ಆರು ಐದ್ಲಿ ಮೂವತ್ತು.
ಮೂವತ್ತು. ಮೂವತ್ತು.
ಮೂವತ್ತಕ್ಕೆ ಎಷ್ಟು ಬರೀಬೇಕು?
ಸೊನ್ನೆ.
ಬಿಡಿಯಲ್ಲಿರೋ ಸೊನ್ನೆ ಬರ್ರಿ, ಹತ್ರ ಇರೋ ಮೂರು ದಶಕ.
ದಶಕ.
ಆರು ನಾಲ್ಕಲಿ
ನಾಲ್ಕು twenty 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 four.
ಆರು ನಾಲ್ಕಲಿ ಹೌದು, twenty four, twenty four plus three ಇಪ್ಪತ್ನಾಲ್ಕು ಮೂರು ಇಪ್ಪತ್ತ ಏಳು.
Twenty seven. Twenty seven.
ಹೌದು ಮಕ್ಕಳೇ, ಹೌದು, ಟೂ ಹಂಡ್ರೆಡ್ ಸೆವೆಂಟಿ.
ಇನ್ನೂರ ಇನ್ನೂರ ಎಪ್ಪತ್ತು.
ನಲವತ್ತೈದು ಏಳು ಗೊತ್ತಿಲ್ಲ, ಏಳು ನಲವತ್ತೈದು ಏಳೈದ್ಲಿ?
Seven five thirty five.
Thirty five.
Thirty ಫೈವ್ಗೆ
Five.
Five.
Five, ದಶಕ ಮೂರು, ಏಳು ನಾಲ್ಕಲಿ
Three. ಏಳು ನಾಲ್ಕಲಿ ಇಪ್ ಇಪ್ಪತ್ತೆಂಟು.
ಇಪ್ಪತ್ತೊಂದು.
ಇಪ್ಪತ್ತೆಂಟು, ಟ್ವೆಂಟಿ ಏಯ್ಟ್, ಇಪ್ಪತ್ತೆಂಟು, ಇಪ್ಪತ್ತೆಂಟು ಮೂರು,
ಇಪ್ಪತ್ತೆಂಟು.
ಇಪ್ಪತ್ತೆ
ಇಪ್ಪತ್ತೆಂಟು ಮೂರು
ಇಪ್ಪತ್ತೊಂಬತ್ತು.
ಹಾಂ
ಮೂವತ್ತೊಂದು ಮೂವತ್ತೊಂದು.
ಮೂವತ್ತೊಂದು, ತರ್ಟಿ ಒನ್. ಎಷ್ಟಾಯ್ತು ಅಲ್ಲಿಗೆ?
ಮುನ್ನೂರ
ಹದಿನೈದು.
ಹಾಂ, ಮುನ್ನೂರ
ಹದಿನೈದು.
Three hundred and fifteen.
ಹದಿನೈದು ಮಕ್ಕಳೇ. ಈಗ ನಲವತ್ತೈದು ಎಂಟ್ಲಿ, ಎಂಟೈದ್ಲಿ
Eight forty.
Forty.
Forty, forty ಎಷ್ಟು ಬರೀಬೇಕು?
Zero.
ಒಂದೇ.
ಝೀರೋ, ನಾಲ್ಕು ಕ್ಯಾರಿ, ಎಂಟು
Four carry.
ನಾಲ್ಕು.
ನಾಲ್ಕಲಿ
ಎಂಟು ನಾಲ್ಕಲಿ ಇಪ್ ಮೂವತ್ತೆರಡು.
ಮೂವತ್ತೆರಡು, ಮೂವತ್ತೆರಡು. No no, eight fours thirty two, eight five za forty, ಫಾರ್ಟಿಗೆ zero, carry four, eight four za
Eight four eight four thirty two.
ಹಾಂ ಹೌದು, ಎಂಟು ಮೂವತ್ತೆರಡು, ಮೂವತ್ತೆರಡು ದಶಕ ಸೇರಿಸಿದ್ರೆ ಹೌದು.
Two thirty three thirty four thirty five thirty six.
ತರ್ಟಿ ಸಿಕ್ಸ್.
ನಲವತ್ತೈದು ಎಂಟ್ಲಿ
ಮುನ್ನೂರ ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ.
ಮುನ್ನೂರ ಮುನ್ನೂರು ಮುನ್ನೂರ ಅರವತ್ತು.
ಸಿಕ್ಸ್ಟಿ, ನಲವತ್ತೈದು ಒಂಬತ್ಲಿ, ಒಂಬತ್ತೈದ್ಲಿ
ಒಂಬತ್ತೈದು ನಾಲ್ಕು ಫೈವ್.
ಒಂಬತ್ತೈದ್ಲಿ ಫೋರ್ಟಿ ಫೈವ್. ಫೋರ್ಟಿ ಫೈವ್.
ಫಾರ್ಟಿ ಫೈವ್ಗೆ
ಐದು.
ಐದು.
ಐದು, ದಶಕ ನಾಲ್ಕು, ಒಂಬತ್ತು ನಾಲ್ಕಲಿ nine four za
ನಾಲ್ಕು.
Thirty six.
thirty six, thirty ಸಿಕ್ಸ್ಗೆ four ಸೇರಿಸಿದ್ರೆ
One thirty eight thirty nine forty.
Forty.
Forty. So ನಲವತ್ತೈದು ಒಂಬತ್ಲಿ
ನಾನ್ನೂರ ಐವ ಐದು.
ನಾನ್ನೂರ ಐದು, ನಲವತ್ತೈದು ಹತ್ತಲಿ
ಐದು. ನಲ್ವತ್ತು.
ನಲವತ್ತೈದು.
ನಲವತ್ತೈದು ಒಂದ್ಲಿ ನಲವತ್ತೈದು.
ನಲವತ್ತೈದು.
ಎಷ್ಟು ಸೊನ್ನೆ ಕೈ ಬಿಟ್ಟಿದ್ದೀರಿ?
ಒಂದೇ.
ಒಂದೇ.
ಅದನ್ನು ಬರೆದು ಬಿಡಿ. ಫಾರ್ಟಿ ಫೈವ್ ಟೆನ್ಸಾ
ಫೋರ್ ಅಲ್ಲ.
ಎಷ್ಟು?
ನಾನು ನಾನು
Forty five. Four hundred and fifty.
Four fifty, ನಾಲ್ಕುನೂರ ಐವತ್ತು ಮಕ್ಕಳೇ.
ನಾನ್ನೂರ ಐವತ್ತು.
ಹೀಗೆ ಎಷ್ಟು ದೊಡ್ಡ ಸಂಖ್ಯೆನೇ ಕೊಡಲಿ, ಮಗ್ಗಿ ಪುಸ್ತಕ ಸಹಾಯದಿಂದ ನಾವು ಮಗ್ಗಿ ರಚನೆ ಮಾಡ್ಬೋದು. ನಿಮಗೆ ಎಲ್ಲಿವರೆಗೆ ಬರುತ್ತೆ ಟೇಬಲ್ಸು?
ನನಗೆ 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 ಟ್ವೆಲ್.
ನನಗೆ ಫೋರ್ಟೀನ್.
ಟ್ವೆಲ್ವ್, ನಿಮಗೆ ಫೋರ್ಟೀನ್. ಸೊ ಮುಂದಿನ ಟೇಬಲ್ಸ್ ಬರೀಬೇಕು ಅಂದರೆ, ಮಗ್ಗಿ ಬರೀಬೇಕು ಅಂದರೆ ಇವತ್ತಿನ ಮಗ್ಗಿ ಪುಸ್ತಕ ಬಳಸ್ತೀರಾ?
ಇಲ್ಲ.
ಇಲ್ಲ.
ಬೇಡ. ನಿಮ್ಮ ಮಿಸ್ ಏನಾದರೂ ಟ್ವೆಂಟಿವರೆಗೆ ಟೇಬಲ್ಸ್ ಬರೀರಿ ಅಂದರೆ ಈ ಮೆಥಡಲ್ಲೇ ವಿತೌಟ್ ಟೇಬಲ್ ಮಗ್ಗಿ ಪುಸ್ತಕದ ಸಹಾಯ ಇಲ್ಲದೆ ಈ ರೀತಿ ಮಗ್ಗಿ ರಚನೆ ಮಾಡ್ತಾ ಹೋಗಿ. ಮಾಡ್ತೀರಲ್ವಾ?
ಹಾಂ, ಮಾಡ್ತೀನಿ.
Okay, I wish you best of luck.